ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to the new video ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತಿದ್ದೀರಾ ನನ್ನ ವೀಡಿಯೋನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. 200 ಸಬ್ಸ್ಕ್ರೈಬರ್ಸ್ಗೆ ಕ್ಲೋಸ್ ಇದ್ದೀವಿ. ಇಲ್ಲಿ ಇಳಿದ ತಕ್ಷಣವೇ ಸ್ಕಾರಲ್ಲಿ ಸಿಗುತ್ತೆ. ನಾನು ಹೊಡಿಯೋಕೆ ನೋಡ್ತೀನಿ ಇಬ್ರಿಗೂ, ಆದರೆ ಇಬ್ಬರು ಸಿಗೋದಿಲ್ಲ. ಅದೇ ಟೈಮ್ಗೆ ನನ್ನ ಪಕ್ಕದಲ್ಲಿ ಇನ್ನೊಬ್ಬ ಬರ್ತಾನೆ ಗುರು, ಅವ್ನು ಹೊಡಿಯೋಕೆ ನೋಡ್ತೀನಿ. ಗಾಯ್ಸ್, ಇಲ್ಲಿ ಇವ್ರನ್ನ ಫಿನಿಶ್ ಮಾಡಿದ ತಕ್ಷಣವೇ ಆಲ್ಮೋಸ್ಟ್ ಕ್ಲಚ್ಚೇ ನಡೆದೋಗುತ್ತೆ. ಆದರೆ ಇವ್ರ ಹತ್ರ ಇರೋ UMP ಎಲ್ಲನ ಎತ್ಕೊಂಡು ಮುಂದೆ ನಾನು ಹೀಲಾಗ್ಬಿಟ್ಟು ರಶ್ ಆಗ್ತೀನಿ. ಅದೇ ಟೈಮ್ಗೆ ಮೇಲೆ ಬಂದು ಹೊಡಿತಾನಪ್ಪ. ದೇಲ್ ಕೂತ್ಕೊಂಡು ಹೊಡಿತಾನೆ, ನನಗೆ ಫುಲ್ಲು ಡ್ಯಾಮೇಜ್ ಆಗೋಗ್ತೀನಿ ಅಂದ್ಬಿಟ್ಟು ನಾನು ಮಲ್ಕೊಳ್ತೀನಿ. ಆದರೆ ನೀವೇ ನೋಡಿ ಏನೆಲ್ಲ ಆಗುತ್ತೆ ಅಂತ. ಇದಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಗುರು. ನಾನು ಅಲ್ಲಿಂದ ಓಡ್ಕೊಂಬಂದರು ವೇಸ್ಟ್ ಆಗೋಗುತ್ತೆ, ಯಾಕೆಂದರೆ ನಾನು ಮಾಕ್ಟೆಲೆಲ್ಲ ನಾಕಾಗೋಗ್ತೀನಿ. ಅದೇ ಟೈಮ್ಗೆ ಇಲ್ಲಿ ಬಂದು ನನ್ನ ಕ್ಲಿಯರ್ ಮಾಡ್ಕೊತಾನೆ. ಪರವಾಗಿಲ್ಲ, ಹೊಡ್ಕೊಂಡ್ರೆ ಹೊಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗ್ತೀನಿ. ನಾನು ಇಳಿಯೋದೇ ಗೊತ್ತಲ್ವ ನಿಮ್ಗೆ, ಎಲ್ಲೋದ್ರೂ ನಾನು ಇಳಿಯೋದೇ ಪವರ್ ಪ್ಲ್ಯಾಂಟಲ್ಲಿ, ಅದು ನಿಮ್ಗೆ ಗೊತ್ತೇ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇಳ್ಕೊಳ್ತೀನಪ್ಪ. ನೋಡಿ ಇಲ್ಲೂ ದಡಿದಾಂಡಿಗರು ಹೆಂಗಿರ್ತಾರೆ ಅಂತ. ಗಾಯ್ಸ್, ಇಲ್ಲಿ ಮಂಜು ಅಂತ ಹೇಳ್ಬಿಟ್ಟು ಒಬ್ಬ ಸೋಲೋ ಎನಿಮಿ ಸಿಗ್ತಾನೆ. ಇವನನ್ನು ಫಿನಿಶ್ ಮಾಡ್ಕೊಂಡು ಇವನ ಹತ್ರ ಯಾರೋ ಲೂಟ್ ಮಾಡ್ಕೊಂಡು ಮೇಲ್ಗಡೆ ಸೀದಾ ಹೋಗ್ತೀನಪ್ಪ. ಅದೇ ಇದ್ರ ಮುಂದೆನೇ ನನ್ನ ಮಕ್ಕಳು ಅದು ಹೆಂಗೆ ಕೂತ್ಕೊಂಡಿರ್ತಾರೋ, ಒಂದು ಸ್ಕ್ವಾಡ್ ಎಲ್ಲ ಪೂರ್ತಿ ಇಲ್ಲೇ ಇರ್ತಾರೆ. ನಾನು ಈ ಶಾಕ್ ಹತ್ರ ಬಂದು ಲ್ಯಾಂಡ್ ಆಗಿ ಹೋಗ್ತೀನಿ ಅದನ್ನ ಹಾಕೊಂಡು. ಅದ್ರ ಮುಂದೆನೇ ಇರ್ತಾರೆ ನೋಡಿ.
ಗಾಯ್ಸ್, ಇಲ್ಲಿಗೆ ಏನು ಹೇಳೋಣ ನೀವೇ ಹೇಳ್ರಿ. ನನಗೆ ರೀಲೋಡ್ ಬಿದ್ದಿರಲಿಲ್ಲ ಅಂದಿದ್ರೆ ಆಲ್ಮೋಸ್ಟ್ ಅವನನ್ನು ಕ್ಲಿಯರ್ ಎತ್ಕೊಂಡ್ಬಿಡ್ತಿದ್ದೆ. ಪರವಾಗಿಲ್ಲ, ನನ್ನ ಟೀಮೇಟ್ ಅದೇ ಟೈಮ್ಗೆ ನಾನು ರೀಕಾಲ್ ಮಾಡ್ಕೊಳ್ತೇನೆ. ನಿಮಗೊಂದು ಶಾರ್ಟ್ ರಿವೆಂಜ್ ತೋರಿಸ್ಕೊಡ್ತೀನಿ, ಬನ್ನಿ.
Thanks.
Guys, ಈ ಕ್ಲಚ್ಗೆ ಒಂದು ಕಮೆಂಟ್ ಮಾಡಿರಿ ಯಾರೆಲ್ಲ ನೋಡ್ತಿರ್ತೀರ ಅವರು. ಇನ್ನೊಬ್ಬ ಇರ್ತಾನೆ ಇವ್ನ ಟೀಮೇಟ್ಸೇ, ಆದರೆ ಇವ್ರಿಗೆ ಏನು ಹೇಳಲಿ, ನನಗೇನು ಹೇಳೋಕೆ ಅರ್ಥ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೇಲ್ಗಡೆ ಹೋಗ್ತೀನಪ್ಪ. ಆ ಟೀಮೇಟ್ ಲಾಸ್ಟ್ ಅವ್ನು ಇರ್ತಾನಲ್ಲ, ಅವ್ನು ಹೊಡಿಬೇಕು ಅಂದ್ಬಿಟ್ಟು ಅವ್ನು ಕೆಳಗಡೆ ಎಲ್ಲ ಸುತ್ಕೊಂಬರ್ತಾನೆ. ಆದರೆ ನಂದು ಹೆಲ್ತು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಆಡಿಸ್ತಾ ಇರ್ತೀನಿ, ಯಾಕೆಂದರೆ ನಾನು ಹೊಡೆದ್ಗಿಡ್ದಾಕ್ಬಿಡ್ತೇನೆ ಅಂತ ಹೇಳಿ. ಗಾಯ್ಸ್, ಇಲ್ಲಿಗೆ ಕಂಪ್ಲೀಟಾಗಿ 1v4 clutch ಆಗುತ್ತೆ. ಇವನ ಹತ್ರ ಇರೋ ಲೂಟ್ ಎಲ್ಲ ಸಾಕಾದಾಗಿರುತ್ತೆ ಗುರು. 6x ಎಲ್ಲ ಎತ್ಕೊಂಡು M416ನ ಎತ್ಕೊಂಡು ಇಲ್ಲಿ ಮುಂದೆ ಒಬ್ಬ ಬಾಟ್ ಬರ್ತಿರ್ತಾನೆ, ಇವನನ್ನು ಕ್ಲಿಯರ್ ಎತ್ಕೊಳ್ತೀನಿ. ಎರಡು ಬಾಟ್ ಸಿಗ್ತಾರೆ, ಒಂದಲ್ಲ ಎರಡು ಬಾಟ್ನ ಹೊಡ್ಕೊಳ್ತೀನಿ. ಅಲ್ಲಿಗೆ 12 ಕಿಲ್ಸ್ ಆಗುತ್ತೆ. ನಾನು ಆಗಿದ್ರೆ ಇನ್ನೂ ಜಾಸ್ತಿ ಹೊಡಿಬೋದಾಗಿತ್ತು. ನಿಮಗೆ ಗೊತ್ತಲ್ವ, ಲೀವಿಕಲ್ಲಿ ಲಾಸ್ಟಿಗೆ ನನ್ನ ಮಕ್ಕಳು ಯಾರೂ ಸಿಗಲ್ಲ, ಎನಿಮೀಸ್ ನನ್ನ ಮಕ್ಕಳು. ನಾನು ಹುಡ್ಕೊಳಕಂಕ ಹುಡ್ಕೊಂಡು ಹೋಗ್ತಾ ಇರ್ತೀನಪ್ಪ. ನೀವೇ ನೋಡಿರಿ ಹೇಗೆಲ್ಲ ಆಗತ್ತೆ ಅಂತ.
Watch out!
Guys, ಇಲ್ಲಿ ತುಂಬ ನೋಡ್ತೀನಿ ಓಪನ್ ಅಪ್ಪಲ್ಲಿ ಯಾವ ನನ್ನ ಮಕ್ಕಳು ಬರಲ್ಲ ಗುರು. ಹೊಡಿಬೇಕು ಅಂತ ವೆಯ್ಟ್ ಮಾಡ್ಕೊಂಡು ಇರುವಾಗಲೇ ಯಾರು ಬರಲ್ಲ, ಯಾಕೆಂದರೆ ಎಲ್ಲೋ ಹೋಗ್ಬಿಡುತ್ತೆ ಅಂತ. ನೀವೇ ನೋಡಿದ್ರಲ್ಲ, ಆವಾಗಲೇ ನೋಡ್ದಂಗೆ 20 ಜನ ಇದ್ದರು ರಿಮೈನಿಂಗು. ಈಗ ನೋಡ್ರಿ 11 ಜನಕ್ಕೆ ಬಂದು ಇಳ್ದಿದ್ದಾರೆ. ಯಾಕೆಂದರೆ ಅದು ಲಾಸ್ಟ್ ಝೋನ್ ಫೈಟಿಂಗ್ ಅಲ್ವಾ, ಎಲ್ಲ ಆಲ್ಮೋಸ್ಟ್ ಆಲ್ ಹಂಗೆ ಇರುತ್ತೆ. ನಾನು ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಪವರ್ನ ಯೂಸ್ ಮಾಡ್ಕೊಂಡು ಹೋಗ್ತೀನಿ. ಕೊನೆಗೆ ನೋಡಿ ಏನಾಗುತ್ತೆ ಅಂತ.
ಗಾಯ್ಸ್, ಇವನನ್ನು ನೇಡಿಲ್ಲ ಅಂದರೆ ಮಾಕ್ಟೈಲಲ್ಲಿ ನಾಕ್ ಮಾಡೋಣ ಅಂತ ವೆಯ್ಟ್ ಮಾಡ್ತೀನಿ. ಆದರೆ ನನ್ನ ಮಗ ಯಾವುದಕ್ಕೂ ನಾಕಾಗಲ್ಲ. ನಾನು ಇಲ್ಲಿಗೆ ಬಂದ ತಕ್ಷಣ ಅವ್ನು ಸೀದಾ ಪವರ್ ಪ್ಲಾಂಟ್ ಒಳಗಡೆ ಹೋಗ್ಬಿಡ್ತಾನಪ್ಪ. ಅದು ಏನು ಇಟ್ಕೊಂಡು ಹೋಗ್ತಾನೆ ಅಂತಲೂ ಗೊತ್ತಿಲ್ಲ. ಲಾಸ್ಟಿಗೆ ನೋಡಿ ಏನು ಸೀನೆಲ್ಲ ಆಗುತ್ತೆ ಅಂತ. ಗಾಯ್ಸ್, ಇಲ್ಲಿಗೆ 15 ಕಿಲ್ಸ್ ಚಿಕನ್ ಡಿನ್ನರ್ ಆಗುತ್ತೆ. ನನಗೆ ಗೊತ್ತಿತ್ತು ಅವ್ನು ಪಕ್ಕ ಅಲ್ಲೇ ಬಂದೇ ಬರ್ತಾನೆ ಅಂತ. ಏನು ಗುರು ಇವನು 15 ಕಿಲ್ಸ್ಗೆಲ್ಲ ತೊಗೊಂಡು ಬಂದು ಮ್ಯಾಚ್ ಆಗ್ತಿದ್ದಾನೆ ಅಂತ ಅಂದ್ಕೊಳ್ತೀರಲ್ವಾ? ಆದರೆ ಗುರು ಏನು ಮಾಡೋಕ್ಕಾಗಲ್ಲ, ಲಿವಿಕಲ್ಲಿ ನನಗೆ ಫುಲ್ಲು ಅದು ಮೊದಲಿಂದ ಅಡ್ಜಸ್ಟ್ ಆಗಿರೋದೆ. ಹಾಗಾಗಿ ಇದನ್ನೇ ಆಡ್ತೀನಿ ಗಾಯ್ಸ್. ನನಗೆ ಈ ಎರಂಗಲ್ ಆಡೋಕ್ಕೆ ಬರಲ್ಲ. ಯಾರೆಲ್ಲ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸಿಗೋಣ ಗಾಯ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye, take care guys.